Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯಕ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಇದೀಗ ಚುರುಕುಗೊಳ್ತಾ ಇದೆ. ಎಸ್ಐಟಿ ಅಧಿಕಾರಿಗಳ ತನಿಖೆ. ಹಾಸನ ಹೊಳೆ ನರಸೀಪುರ ಕಡೆಗೆ ತೆರಳಿದ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನು ಇದೀಗ ಎಸ್ಐಟಿ ಅಧಿಕಾರಿಗಳ ತನಿಖೆ ಚುರುಕುಗೊಳ್ತಾ ಇದೆ. ಅಧಿಕಾರಿಗಳ ತನಿಖೆ ಇದೀಗ ಇನ್ನಷ್ಟು ಆ, ಚುರುಕುಗೊಳ್ತಾ ಇರುವಂತದ್ದು. ಎಸ್ಐಟಿ ಅಧಿಕಾರಿಗಳು ಹಾಸನ ಹೊಳೆ ನರಸೀಪುರ ಕಡೆಗೆ ಇದೀಗ ಎಸ್ಐಟಿ ಅಧಿಕಾರಿಗಳು ಆ, ತೆರಳ್ತಾ ಇರುವಂತದ್ದು. ಏನು ಎಸಿಪಿ ಸತ್ಯನಾರಾಯಣ ನೇತೃತ್ವದ ತಂಡದಿಂದ ಇದೀಗ ಆ, ತನಿಖೆ ನಡೀತಾ ಇದೆ. ಹಾಸನದ ಆರ್ ಸಿ ರಸ್ತೆಯಲ್ಲಿರುವ ಪ್ರಜ್ವಲ್ ನಿವಾಸಕ್ಕೆ ಇದೀಗ ಅಧಿಕಾರಿಗಳು ಭೇಟಿಯನ್ನ ನೀಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ನಿವಾಸಕ್ಕೆ ಅಧಿಕಾರಿಗಳ ಆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಬೀಗ ತೆಗೆದು ಒಳ ಪ್ರವೇಶವನ್ನು ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಏನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದಲ್ಲಿ ಇನ್ನಷ್ಟು ಚುರುಕುಗೊಳ್ತಾ ಇರುವಂತದ್ದು. ಪ್ರಕರಣದ ನವೀನ್ ಗೌಡ ಹಾಗೂ ಚೇತನ್ ಹಾಸನಕ್ಕೆ ಶಿಫ್ಟ್ ಮಾಡಲಾಗಿದೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನಿದೆ ಈಗ ಎಸ್ಐಟಿ ಅಧಿಕಾರಿಗಳ ತನಿಖೆ ಮತ್ತಷ್ಟು ಮಗದಷ್ಟು ಚುರುಕುಗೊಳ್ತಾ ಇದೆ. ಹಾಸನ ಹೊಳೆ ನರಸೀಪುರ ಕಡೆಗೆ ಇದೀಗ ಎಸ್ಐಟಿ ಅಧಿಕಾರಿಗಳು ತನಿಖೆ ವಿರುವಾಗಿ ಏನು ತೆರಳುತ್ತಾ ಇದ್ದಾರೆ. ಎಸಿಪಿ ಸತ್ಯನಾರಾಯಣ ನೇತೃತ್ವದ ತಂಡದಿಂದ ಇದೀಗ ತನಿಖೆ ಆಗ್ತಾ ಇರುವಂತದ್ದು. ಹಾಸನದ ಆರ್ಸಿ ರಸ್ತೆಯಲ್ಲಿರುವ ಪ್ರಜ್ವಲ್ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣ ನಿವಾಸಕ್ಕೆ ಎಸ್ಐಟಿ ಅಧಿಕಾರಿಗಳ ತಂಡದಿಂದ ಇದೀಗ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಬೀಗ ತೆಗೆದು ಒಳ ಪ್ರವೇಶವನ್ನ ಮಾಡಿದ್ದಾರೆ ಅಧಿಕಾರಿಗಳು. ಪ್ರಕರಣದ ನವೀನ್ ಗೌಡ ಹಾಗೂ ಚೇತನ್ ಹಾಸನಕ್ಕೆ ಇದೀಗ ಶಿಫ್ಟ್ ಮಾಡಿರುವಂತದ್ದು. ಏನು ಆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನಿತ್ತು ಇದೀಗ ಆ ನಿನ್ನೆ ಪ್ರಜ್ವಲ್ ರೇವಣ್ಣ ಒಂದು ವಿಡಿಯೋವನ್ನ ವಿದೇಶದಿಂದ ಇದೀಗ ಬಿಟ್ಟಿದ್ದಾರೆ. ಇದೀಗ ಆ ಮತ್ತಷ್ಟು ಮಗದಷ್ಟು ಎಸ್ಐಟಿ ಅಧಿಕಾರಿಗಳು ಆ ಈ ತನಿಖೆಯನ್ನ ಚುರುಕುಗೊಳ್ತಾ ಇದೆ. ಏನು ಮೇ ಮೂವತ್ತೊಂದರ ಮೂವತ್ತೊಂದು ಬೆಳಗ್ಗೆ ಹತ್ತು ಗಂಟೆಗೆ ನಾನು ಭಾರತಕ್ಕೆ ಬರ್ತೀನಿ ಒಂದು ಆ ಹೇಳಿಕೆಯನ್ನ ನೀಡಿದ್ದಾರೆ ಪ್ರಜ್ವಲ್ ರೇವಣ್ಣ. ಇದೀಗ ಎಸ್ಐಟಿ ಅಧಿಕಾರಿಗಳ ತನಿಖೆ ಕೂಡ ಚುರುಕುಗೊಳ್ತಾ ಇರುವಂತದ್ದು. ಆ ಇದೀಗ ಹಾಸನ ಹೊಳೆ ನರಸೀಪುರ ಕಡೆಗೆ ಎಸ್ಐಟಿ ಅಧಿಕಾರಿಗಳು ತೆರಳಿದ್ದಾರೆ. ಎಸಿಪಿ ಸತ್ಯನಾರಾಯಣ ನೇತೃತ್ವದ ತಂಡದಿಂದ ಆ ತನಿಖೆ ಆರಂಭ ಆಗ್ತಾ ಇರುವಂತದ್ದು. ಹಾಸನದ ಆರ್ಸಿ ರಸ್ತೆಯಲ್ಲಿರುವ ಪ್ರಜ್ವಲ್ ನಿವಾಸಕ್ಕೆ ಎಸ್ಐಟಿ ಅಧಿಕಾರಿಗಳು ಪ್ರವೇಶವನ್ನು ಮಾಡಿದ್ದಾರೆ. ಬೀಗವನ್ನ ತೆಗೆದು ಒಳ ಪ್ರವೇಶವನ್ನ ಕೂಡ ಮಾಡಿರುವಂತದ್ದು. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಕರಣದ ನವೀನ್ ಗೌಡ ಹಾಗೂ ಚೇತನನ್ನ ಹಾಸನಕ್ಕೆ ಶಿಫ್ಟ್ ಕೂಡ ಮಾಡಿದ್ದಾರೆ.
ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಇದೀಗ ಎಸ್ಐಟಿ ಅಧಿಕಾರಿಗಳು ಮತ್ತಷ್ಟು ಚುರುಕುಗೊಳ್ತಾ ಇದ್ದಾರೆ. ಇನ್ನ ಹಾಸನ, ಹೊಳೆ ನರಸೀಪುರ ಕಡೆಗೆ ಎಸ್ಐಟಿ ಅಧಿಕಾರಿಗಳು ತೆರಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನು ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದಲ್ಲಿ ಆ ಎಸ್ಐಟಿ ಅಧಿಕಾರಿಗಳು ಚುರುಕುಗೊಳ್ತಾ ಇದ್ದಾರೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ರಾಧಿಕಾ, ಮುಖ್ಯವಾಗಿ ನೋಡೋದಾದ್ರೆ ಪ್ರಜ್ವಲ್ ರೇವಣ್ಣನ ಏನು ಒಂದು ವಿಡಿಯೋ ರಿಲೀಸ್ ಆಗುತ್ತೆ, ಅಂದ್ರೆ ವಿದೇಶದಿಂದ ಒಂದು ವಿಡಿಯೋ ರಿಲೀಸ್ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ಒಂದು ಎಸ್ ಐ ಟಿ ಅಧಿಕಾರಿಗಳು ನಿನ್ನೆಯಿಂದಲೇ ಕೂಡ ಸಾಕಷ್ಟು ಚುರುಕುಗೊಂಡಿರುವಂತದ್ದು.
ಹ್ಮ್ ಹ್ಮ್
ಇಲ್ಲಿ ಕಳೆದ ಒಂದು ತಿಂಗಳಿಂದ ನಾಪತ್ತೆ ಆಗಿದಂತ ಪ್ರಜ್ವಲ್ ರೇವಣ್ಣ ನೀಡಿರುವಂತಹ ಒಂದೊಂದು ಹತ್ತು ಸ್ಟೇಟ್ಮೆಂಟ್ ಗಳನ್ನೆಲ್ಲ ಆ ವಿಡಿಯೋದಲ್ಲಿ ಏನು ರೆಕಾರ್ಡ್ ಆಗಿರೋ ಸ್ಟೇಟ್ಮೆಂಟ್ ಗಳೆಲ್ಲ ನೋಡಿದ ಸಂದರ್ಭದಲ್ಲಿ ಅದೇ ದಿನ ಅಂದ್ರೆ ನಿನ್ನೆ ದಿನ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಪೆನ್ಡ್ರೈವ್ ಲೀಕ್ ಮಾಡಿದಂತ ವ್ಯಕ್ತಿಗಳು ಆ ಏನಿರ್ತಾರೆ, ಚೇತನ್ ಮತ್ತು ಆ ಇನ್ನೊಂದು ಇನ್ನೊಂದು ವ್ಯಕ್ತಿ ನವೀನ್ ಇರ್ತಾರೆ, ಅವರು ಆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅವ್ರು ಆಗ್ಲೇ ಜಾಮೀನು ಅರ್ಜಿಯನ್ನು ಹಾಕಿಕೊಂಡಿರ್ತಾರೆ.
ಹ್ಮ್ ಹ್ಮ್
ಇದು ಒಂದು ಹಂತದಲ್ಲಿ ನೋಡೋದಾದ್ರೆ ಸದ್ಯದ ಮಟ್ಟಕ್ಕೆ ಪೊಲೀಸ್ ವಶದಲ್ಲಿ ಹಾಕಿದ್ದಾರೆ ಅಂತಂದ್ರೆ ಅವರ ಸೆಕ್ಯೂರಿಟಿ ಪರ್ಪಸ್ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತವೆ ಮತ್ತು ಎಸ್ ಐ ಟಿ ಅಧಿಕಾರಿಗಳು ಇನ್ನಷ್ಟು ಅವರಿಂದ ಏನು ಸ್ಥಳ ಮಹಾಜರ್ ಮಾಡುವಂತ ಪ್ರಕ್ರಿಯೆಗಳನ್ನು ನಡೆಸಬೇಕಾಗಿರೋದ್ರಿಂದ ಅವರನ್ನು ತಕ್ಷಣವೇ ಅಂದ್ರೆ ಇವತ್ತು ಕೂಡ ಜಾಮೀನು ನಿರಾಕರಣೆ ಮಾಡಿರುವಂತದ್ದು, ಅದನ್ನ ತಕ್ಷಣವೇ ಅವರನ್ನ ಆ ಹಾಸನಕ್ಕೆ, ಬೆಂಗಳೂರಿನಿಂದ ಹಾಸನಕ್ಕೆ ಅವ್ರನ್ನ ಕರೆದುಕೊಂಡು ಹೋಗಲಾಗಿದೆ. ಆ ಈ ಜೊತೆಗೆ ಇನ್ನೊಂದು ಮತ್ತು ಮೂರು ಮೂರು ತಂಡ ಅಂದ್ರೆ ಮೂರು ತಂಡವಾಗಿ ಎಸ್ ಐ ಟಿ ಅಧಿಕಾರಿಗಳು ಆ ಏನು ಪ್ರಜ್ವಲ್ ರೇವಣ್ಣ ಅವರ ತಂದೆ ರೇವಣ್ಣ ಅವರು ಮತ್ತು ಪ್ರಜ್ವಲ್ ರೇವಣ್ಣ ಅವರ ನಿವಾಸ, ಆ ನಿವಾಸವೂ ಕೂಡ ಒಂದು ಆ ಭೇಟಿ ನೀಡಿರುವಂತದ್ದು. ಈಗ ಸದ್ಯಕ್ಕೆ ಈ ಹಿಂದೆ ಏನು ಸ್ಥಳ ಮಹಾಜರು ಮಾಡಿದ್ರು ಅದೇ ಜಾಗಕ್ಕೆ ಮತ್ತೆ ಭೇಟಿ ನೀಡಿರುತ್ತೆ. ಅಂದ್ರೆ ಹಾಸನಕ್ಕಾಗಿ ಹಾಸನಕ್ಕೆ ಹೋದಾಗ ಪ್ರಜ್ವಲ್ ರೇವಣ್ಣ ಎಲ್ಲಿ ತಂಗಿರ್ತಿದ್ರು ಅಂದ್ರೆ ದೇವೇಗೌಡರವರ ಅವರು ಅಪರೂಪಕ್ಕೆ ಹಾಸನಕ್ಕೆ ಬಂದ ಸಂದರ್ಭದಲ್ಲಿ ಅವ್ರಿಗೆ ಆಗಿ ಇರುವಂತಹ ಒಂದು I B ಏನಿತ್ತು, ಗೆಸ್ಟ್ ಹೌಸ್ ಇತ್ತು, ಆ ಗೆಸ್ಟ್ ಹೌಸ್ಗೆ ಮತ್ತೆ ಇವತ್ತು ಅಧಿಕಾರಿಗಳು ತಂಡ ದೌಡಾಯಿಸಿರುವಂತದ್ದು. ಸೊ ಈಗ ಅಧಿಕಾರಿಗಳು ಅಲ್ಲಿ ಭೇಟಿ ನೀಡಿ ಎಲ್ಲ ಪರಿಶೀಲನೆಗಳನ್ನು ಮತ್ತೆ ನಡೆಸ್ತಾ ಇದ್ದಾರೆ. ಅಂದ್ರೆ ಪ್ರಾಥಮಿಕವಾಗಿ ಏನ್ ಪಡಿಬೇಕಾದಂತ ಮಾಹಿತಿಗಳು ಇನ್ನಷ್ಟು ಲಭ್ಯವಿರಬೇಕಾದ ಸಾಧ್ಯತೆಗಳು ಇತ್ತು ಅನ್ಸುತ್ತೆ. ಹಾಗಾಗಿ ಆ ಭೇಟಿ ನೀಡಿ ಮತ್ತೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮತ್ತೆ ಇದ್ರ ಜೊತೆ ಜೊತೆಗೆ ಈಗ ಆ ಇನ್ನಷ್ಟು ಒಂದು ಏನು ತನಿಖೆ ಇರುತ್ತೆ, ಆ ತನಿಖೆ ಈಗ ಚುರು ಚುರುಕೊಂತಿರುವಂತದ್ದು ಮೂರು ತಂಡವಾಗಿ ರಚನೆ ಮಾಡ್ತಿರೋದು ನೋಡಿದ್ರೆ ಇದು ತೀವ್ರ ತರಕ್ಕೆ ಹೋಗುತ್ತೆ. ಒಂದು ಹಂತದಲ್ಲಿ ಅದ್ ನೋಡೋದಾದ್ರೆ ಇನ್ನು ಇವತ್ತು ಬೆಳಿಗ್ಗೆ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಒಂದು ನೀಡ್ತಾರೆ. ಅವ್ರಿಗೆ ಅದು ಮೂವತ್ತ ಒಂದನೇ ತಾರೀಕು ಅವರ ಪಾಸ್ಪೋರ್ಟ್ ಎಂಡ್ ಆಗ್ತಿರೋದ್ರ ಕಾರಣ ಮತ್ತು ಆ ಏನು ಸದ್ಯದಲ್ಲೇ ರಿಸಲ್ಟ್ ಅನೌನ್ಸ್ ಅಂದ್ರೆ ಲೋಕಸಭೆ ಚುನಾವಣೆ ರಿಸಲ್ಟ್ ಅನೌನ್ಸ್ ಆಗ್ತಿರೋ ಕಾರಣಕ್ಕಾಗಿ ಅವ್ರು ತಕ್ಷಣ ಬರ್ತಿರುವಂತ ಚಿಂತನೆ ಮಾಡಿದ್ರೆ ಅವ್ರು ಬರ್ತಾ ಇರ್ಲಿಲ್ಲ ಅನ್ನೋ ಅನ್ನೋ ಕೂಡ ಇಂಡೈರೆಕ್ಟ್ ಆಗಿ ಒಂದು ಹೇಳಿಕೆಯನ್ನು ಕೂಡ ನೀಡಿದ್ರು. ಸೊ ಎಲ್ಲ ಮೇಲ್ನೋಟಾಗಿ ನೋಡಿದ್ರೆ ಒಂದು ಹಂತದಲ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗುವಂತ ಎಲ್ಲ ಚಾನ್ಸಸ್ಗಳು ಇದ್ದಾವೆ. ಅದಕ್ಕೆ
ಎಸ್ ಗಿರಿಧರ್, ಇದೀಗ ಏರ್ಪೋರ್ಟ್ ಗಳಲ್ಲಿ ಎಸ್ I T ಅಧಿಕಾರಿಗಳು ಯಾವ ತರ ಅಲರ್ಟ್ ಆಗಿದ್ದಾರೆ ಹಾಗಾದ್ರೆ?
ಎಸ್ ಐ ಟಿ ಅಧಿಕಾರಿಗಳಂತಂದ್ರೆ ಇತ್ತು ಈ ವಿಡಿಯೋ ಏನು ಬಿಡುಗಡೆ ಆಗ್ತಾ ಇದ್ದಂತಾನೆ ಅವರು ಅದಕ್ಕಿಂತ ಮುಂಚಿತವಾಗಿಯೇ ಅವರು ಬರ್ತಾರೆ ಬರುವಂತ ಲಕ್ಷಣಗಳು ಕಾಣ್ತಿದ್ದ ಸಂದರ್ಭದಲ್ಲಿ ಕೂಡ ಆ ಅಲರ್ಟ್ ಆಗಿ ಇದ್ರು. ಅದು ಒಂದ್ ಹಂತದಲ್ಲಿ ಮೊದಲು ಏಳು ದಿನ ಕಾಲಾವಕಾಶವನ್ನ ಕೇಳಿದ್ದ ಈ ಪ್ರಕರಣ ಗೊತ್ತಾದ ನಂತರ ಅವ್ರು ಮೊದಲೇ ಪ್ರೀ ಪ್ಲಾನ್ ಆಗಿ ಹೋಗಿದ್ರು ಜರ್ಮನಿಗೆ ಅಂತೇಳಿ ಮೊದಲೇ ಹೇಳ್ತಾ ಹೇಳಲಾಗ್ತಾ ಇದೆ. ಮತ್ತೆ ಆ ನಂತರ ಏಳು ದಿನದ ಕಾಲಾವಕಾಶ ಅಂದ್ರೆ ಇವರು ನೆನ್ನೆ ಪ್ರಜ್ವಲ್ ರೇವಣ್ಣ ಹೇಳ್ತಿರುವಂತ ರೀತಿಯಲ್ಲಿ ನನ್ಗೆ ವಿದೇಶಕ್ಕೆ ತೆರಳಿದ ನಂತರ ನನಗೆ ನಾಲ್ಕು ದಿನ ಆದ್ಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ತರದ ಮಾಹಿತಿಗಳು ಈ ತರ ತನ್ನ ಬಗ್ಗೆ ಸುದ್ದಿಗಳು ಹರಡಿರುವಂತದ್ದು ಮಾಹಿತಿ ಲಭ್ಯ ಆಗ್ತದೆ ಅಂತ ಹೇಳಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ನೀಡ್ತಾರೆ. ಆ ನಂತರ ಅವರು ಏಳು ದಿನಗಳ ಕಾಲಾವಕಾಶನ ಎಸ್ I T ಅಧಿಕಾರಿಗಳಿಗೆ ನೀಡ್ತಾರೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಇದರಲ್ಲಿ ಒಂದು ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದೇ ವಿಚಾರವನ್ನ ಅಸ್ತ್ರವಾಗಿ ಇಟ್ಟುಕೊಂಡು ಒಂದು ಭಾಷಣವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮತ್ತೆ ನಿರೀಕ್ಷಣೆ ಜಾಮೀನಿಗೆ ಆ ಮತ್ತೆ ಪ್ರಜ್ವಲ್ ರೇವಣ್ಣ ಹೋಗ್ತಾರೆ. ಅನಂತರ ಪದೇ ಪದೇ ಆಗಿ ಆತ ಅವರ ಸಂಪರ್ಕ ಕೂಡ ಯಾವುದೇ ಯಾವುದೇ ಸಂಪರ್ಕಗಳು ಕೂಡ ಇರಲಿಲ್ಲ. ಒಂದು ಒಂದು ತಿಂಗಳ ನಂತರ ಈ ರೀತಿ ಸಂಪರ್ಕ ಮಾಡ್ತಿರುವಂತದ್ದು. ಒಂದು ಹಂತದಲ್ಲಿ ರಾಜ್ಯ ಸರ್ಕಾರದಿಂದಲೂ ಕೂಡ ಸಾಕಷ್ಟು ಒತ್ತಡ, ಅಂದ್ರೆ ಕೇಂದ್ರಕ್ಕೆ ಒತ್ತಡ ಆಗ್ತಿದ್ರು, ಅವರಿಗೆ ಬ್ಲೂ ಕಲರ್ ನೋಟಿಸ್ ಕೊಡ್ಬೇಕು ಅಂತ ಒತ್ತಡ ಆಗ್ತಾ ಇತ್ತು. ಆನಂತರ ಲುಕ್ ಲುಕ್ಔಟ್ ನೋಟಿಸ್ ನ ಕೂಡ ನೀಡಲಾಯ್ತು. ಆದ್ರೆ ಯಾವುದೇ ಪ್ರತಿ ಪ್ರತಿಕ್ರಿಯೆ ಬರ್ಲಿಲ್ಲ. ಸ್ವತಃ ಸ್ವತಃ ಅವರ ಚಿಕ್ಕಪ್ಪ ಜೆಡಿಎಸ್ ನ ರಾಜ್ಯಾಧ್ಯಕ್ಷರಾದಂತ ಕುಮಾರಸ್ವಾಮಿ ಕೂಡ ಅವರೊಂದು ಒಂದು ರಿಕ್ವೆಸ್ಟ್ ಅನ್ನು ಮಾಡ್ಕೊಂಡಿದ್ರು. ಮತ್ತೆ ಪಕ್ಷಕ್ಕೆ ಮುಜುಗರ ತರುತ್ತೆ ಅಂತೇಳಿ ಆ ಏನು ಅವರನ್ನು ಉಚ್ಚಾಟನೆ ಮಾಡ್ಬೇಕು ಅಂತೇಳಿ ಮಾಡ್ಬೇಕು ಅಂತೇಳಿ ಅದಾಯ್ತು. ಅದು ಕೂಡ ಆ ಪ್ರಕ್ರಿಯೆ ಕೂಡ ನಡೀತು, ಅವರ ಪಕ್ಷದಿಂದ ಉಚ್ಚಾಟನೆ ಕೂಡ ನಡೀತು. ಆ ನಂತರ ಈಗ ಮತ್ತೆ ಇದರಿಂದ ಮೌನ ಮುರಿದಂತ ಏನು ದೊಡ್ಡಗೌಡರು ಎಸ್ ದೇವೇಗೌಡರು ಏನಿರ್ತಾರೆ ಅವರು ಒಂದು ಖಡಕ್ ವಾರ್ನಿಂಗ್ ಒಂದು ಟ್ವೀಟ್ ಮೂಲಕ ಅವ್ರು ನೀಡ್ತಾರೆ, ನೀ ಎಲ್ಲಿದ್ರು ಬಂದು ವಿಚಾರಣೆಗೆ ಹಾಜರಾಗಬೇಕು ಅಂತ. ವಿಚಾರಣೆ ಹಾಜರಾಗಬೇಕು ಅಂತ ಟ್ವೀಟ್ ಬಂದು ಹೋದ ಎರಡೇ ದಿನದಲ್ಲಿ ಆ ಇದೊಂದು ವಿಡಿಯೋ ರಿಲೀಸ್ ಆಗುತ್ತೆ. ಮುಖ್ಯವಾಗಿ ನನಗೆ ಸಾಕಷ್ಟು ನೊಂದಿದ್ದೆ, ಹಾಗಾಗಿ ನನಗೆ ಯಾವುದೇ ಯಾವುದೇ ಮಾಧ್ಯಮಗಳ ಮೂಲಕ ನನಗೆ ಹೊರಗಡೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿಕೆ ನೀಡಿದ್ರು. ಆ ನಂತರ ಈಗ ಸದ್ಯಕ್ಕೆ ಈಗ ಒಂದು ನಿರೀಕ್ಷೆ ಇದ್ದಾರೆ. ಒಂದು ಹಂತದಲ್ಲಿ ಏನು ಮೈತ್ರಿ ಮೈತ್ರಿ ಪಕ್ಷಗಳಾದಂತ ಬಿಜೆಪಿ ಮತ್ತು ಬಿಜೆಪಿ ಮತ್ತು ಜೆಡಿಎಸ್ ನ ಏನು ನಾಯಕರುಗಳಿದ್ದಾರೆ ಅವರು ಅವ್ರಿಗೂ ಕೂಡ ಒಂದು ಸಮಾಧಾನದ ವಿಚಾರ ಆಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಒಂದು ಎರಡು ಪಕ್ಷಗಳಿಗೂ ಒಂದು ಮುಜುಗರ ತರುವಂತ ವಿಚಾರ ಆಗಿತ್ತು. ಸೊ ಒಂದು ಹಂತದಲ್ಲಿ ಈಗ ಅವರ ನಿರೀಕ್ಷೆಯಲ್ಲಿ ಇರುವಂತದ್ದು ಮತ್ತು ಅವರು ಪ್ರಜ್ವಲ್ ರೇವಣ್ಣ ಎಸ್ I T ತನಿಖೆಗೆ ಎಲ್ಲದಕ್ಕೂ ಸಹಕಾರ ನೀಡ್ತೇನೆ ಅಂತ ಹೇಳಿಕೆ ನೀಡಿದ್ರಿಂದ ಇನ್ನು ಒಂದ್ ಎರಡು ದಿನ ಅಂದ್ರೆ ಮೂವತ್ತೊಂದನೇ ತಾರೀಕು ಕೂಡ ಸಾಕಷ್ಟು ನಿರೀಕ್ಷೆ ಇದೆ. ಒಂದ್ ಹಂತದಲ್ಲಿ ಈಗ ತಕ್ಷಣವೇ ಅವರನ್ನ ಏರ್ಪೋರ್ಟ್ ನಲ್ಲಿ ಬಂಧಿಸುವಂತ ಒಂದು ಪ್ರಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನ ನಡೆಸ್ಕೊಳ್ಳಲಾಗ್ತಾ ಇದೆ.
ಎಸ್, ಧನ್ಯವಾದಗಳು ಗಿರಿಧರ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಇದೀಗ ಎಸ್ I T ಅಧಿಕಾರಿಗಳು ಆ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಲುಕ್ಔಟ್ ನೋಟಿಸ್ ಅನ್ನ ಕೂಡ ಜಾರಿ ಮಾಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಇದಾದ ಬಳಿಕ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಅವರು ಈ ಕುರಿತಾಗಿ ಒಂದು ಪ್ರೆಸ್ ಮೀಟ್ ಅನ್ನ ಕೂಡ ಮಾಡಿದ್ರು. ಆ ನಂತರ ದೇವೇಗೌಡರವರು ಟ್ವೀಟ್ ಮೂಲಕ ತಮ್ಮ ಏನು ಬೇಜಾರನ್ನ ಸಹ ವ್ಯಕ್ತಪಡಿಸ್ಕೊಂಡಿದ್ರು. ನೀನು ಬರ್ಲಿಲ್ಲ ಅಂತಂದ್ರೆ ಕುಟುಂಬಸ್ಥರ ಕಣ್ಣಲ್ಲಿ ನೀನು ಆ ಇಲ್ಲದಂತಾಗ್ತೀಯಾ ಅಂತ ಒಂದು ಹೇಳಿಕೆಯನ್ನ ಸಹ ನೀಡಿದ್ರು. ಇದಾದ ಎರಡ ದಿನಕ್ಕೆ ಇದೀಗ ಪ್ರಜ್ವಲ್ ರೇವಣ್ಣನವರು ವಿಡಿಯೋ ಮಾಡಿದ್ದಾರೆ. ವಿಡಿಯೋದಲ್ಲಿ ಆ ನನ್ನ ಬಳಿ ನನ್ನ ತೇಜೋವಧೆ ಮಾಡಿದ್ದಾರೆ, ಇದ್ರಿಂದ ನಾನು ಡಿಪ್ರೆಷನ್ಗೆ ಹೋಗಿದ್ದೆ ಅಂತ ಇದೀಗ ಅಳಲ್ನ ಕೂಡ ಅವರು ತೋಡ್ಕೊಂಡಿರುವಂತದ್ದು. ಇನ್ನು ರಾಜ್ಯದ ಜನತೆಗೆ ಆ ಕುಮಾರಣ್ಣನವರಿಗೆ ಆ ಏನು ಕುಟುಂಬಸ್ಥರಿಗೂ ಸಹ ಕ್ಷಮೆಯನ್ನ ಕೇಳ್ತಾ ಒಂದು ವಿಡಿಯೋವನ್ನ ನಿನ್ನೆ ಬಿಟ್ಟಿದ್ರು. ಇವಾಗ ಏನು ಇದಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಆ ಅಲರ್ಟ್ ಆಗಿರುವ ಅಲರ್ಟ್ ಆಗಿದ್ದಾರೆ. ಇನ್ನು ಹಾಸನ ಹೊಳೆನರಸೀಪುರ ಕಡೆಗೆ ಎಸ್ I T ಅಧಿಕಾರಿಗಳು ತೆರಳಿರುವಂತದ್ದು. ಆ ಎ ಸಿ ಪಿ ಸತ್ಯನಾರಾಯಣ ನೇತೃತ್ವದ ತಂಡದಿಂದ ತನಿಖೆ ಇನ್ನಷ್ಟು ಚುರುಕುಗೊಳ್ತಾ ಇದೆ. ಇನ್ನು ಹಾಸನದ ಆರ್ ಸಿ ರಸ್ತೆಯಲ್ಲಿರುವ ಪ್ರಜ್ವಲ್ ನಿವಾಸಕ್ಕೆ ಇದೀಗ ಎಸ್ I T ಅಧಿಕಾರಿಗಳು ಆ ಪರಿಶೀಲನೆ ಮಾಡಬೇಕು ಅಂತ ಬೀಗ ತೆಗೆದು ಒಳ ಪ್ರವೇಶವನ್ನ ಮಾಡಿರುವಂತದ್ದು. ಏನು ಇದಕ್ಕೆ ಸಂಬಂಧಪಟ್ಟಂತೆ ನವೀನ್ ಗೌಡ ಹಾಗೂ ಚೇತನ್ನ ಕೂಡ ಏನು ಪ್ರ ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿತ್ತು. ಇವರನ್ನು ಸಹ ನೆಲಮಂಗಲ ಟು ಹಾಸನ ಕಡೆಯಿಂದ ಇದೀಗ ಅವರನ್ನು ಸಹ ಏನು ಆ ಹಾಸನಕ್ಕೆ ಶಿಫ್ಟ್ ಮಾಡಲಾಗಿದೆ. ಹಾಗಾದ್ರೆ ಇನ್ನ ಮೇ ಮೂವತ್ತೊಂದರಂದು ಯಾವ ರೀತಿ ತನಿಖೆ ಆಗುತ್ತೆ, ಆ ಇದ್ರ ಬಗ್ಗೆ ಸ್ವಲ್ಪ ಕಾದು ನೋಡ್ಬೇಕಾಗಿದೆ. ಬೀದರ್ ಜಿಲ್ಲೆ ಚಿಟಗುಪ್ಪ ಪುರಸಭೆಯ ವ್ಯಾಪ್ತಿಗೆ ಬರುವಂತ ಕಾರಂಜ ಜಲಾಶಯದಿಂದ ಕುಡಿಯುವ ನೀರು ಟ್ಯಾಂಕಿಗೆ ಸಪ್ಲೈ ಆಗುವ ಪೈಪ್ನಿಂದ ಕುಡಿಯುವ ನೀರು ಬೇಕಾಬಿಟ್ಟಿ ಸೋರಿಕೆ ಆಗ್ತಾ ಇದ್ರು ಸಹ ಅಲ್ಲಿನ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವಂತ ಆ ಇದೀಗ ನಡೆಗೆ ಸಾರ್ವಜನಿಕರಿಂದ ವ್ಯಾಪಕ ಆಕ್ರೋಶ ಕೇಳಿ ಬಂದಿತ್ತು. ನಂತರ ಈ ಬಗ್ಗೆ EDENS NEWS ವರದಿಯನ್ನ ಕೂಡ ಮಾಡಿತ್ತು. ನೀರು ಪೋಲಾಗ್ತಾ ಇರೋದ್ರ ಬಗ್ಗೆ ಬಿತ್ತರಿಸ್ತಾ ಇದ್ದಂತೆ ಆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದ ಸ್ಥಳಕ್ಕೆ ತೆರಳಿ ಪೋಲಾಗ್ತಾ ಇದ್ದ ಕುಡಿಯುವ ನೀರಿನ ಪೈಪ್ ಅನ್ನ ಇದೀಗ ಸರಿಪಡಿಸುವಂತ ಕೆಲಸ ಆಗಿದೆ.
ಏನೋ ನೀವು ನೋಡ್ತಾ ಇದ್ದೀರಾ, ವರದಿಗೂ ಮೊದಲು ಯಾವ ತರ ನೀರು ವೇಸ್ಟ್ ಆಗ್ತಾ ಇತ್ತು, ಇನ್ನು ವರದಿಯ ನಂತರ ಅಲ್ಲಿ ಏನೋ ಒಂದು ಸರಿಪಡಿಸುವಂತ ಕೆಲಸ ಆಗ್ತಾ ಇದೆ. ಈಗ ನೀರಿಲ್ಲ ಅಂತ ಜನ ಪರದಾಡುವಂತ ಪರಿಸ್ಥಿತಿ ಎದುರಾಗಿತ್ತು, ಬರಗಾಲ ಕೂಡ ಉಂಟಾಗಿತ್ತು. ಆದ್ರೂ ಸಹ ಯಾಕೆ ಈ ತರ ನೀರನ್ನ ವೇಸ್ಟ್ ಮಾಡುವಂತ ಕೆಲಸ ಆಗ್ತಾ ಇತ್ತು ಅಂತ ತಿಳಿತಾ ಇಲ್ಲ. ಇದೀಗ ಏನು EDENS ವರದಿಯನ್ನ ಮಾಡಿದ ನಂತರ ಇದೀಗ ಅಲ್ಲಿನ ಅಧಿಕಾರಿಗಳು ಆ ಎಚ್ಚೆತ್ಕೊಂಡಿದ್ದಾರೆ. ಏನು ನೀರು ಬೇಕಾಬಿಟ್ಟಿ ಸೋರಿಕೆ ಆಗ್ತಾ ಇದ್ರು ಸಹ ಅಧಿಕಾರಿಗಳು ಏನು ಕಣ್ಮುಚ್ಚಿ ಕುಳಿತುಕೊಂಡಿತ್ತು. ಇದನ್ನ EDENS NEWS ಬಡಿದೆಬ್ಬಿಸುವ ಕೆಲಸವನ್ನ ಮಾಡಿದೆ. ನಂತರ ಈ ಬಗ್ಗೆ ಏನು EDENS ವರದಿಯನ್ನ ಮಾಡಿತ್ತು. ಇದೀಗ ನೀರು ಏನು ಪೋಲಾಗ್ತಾ ಇರುವ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತ್ತು ಕೂಡ. ಇದೀಗ ಸುದ್ದಿ ಬಿತ್ತರವಾದ ಬಳಿಕ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಏನು ಪೋಲಾಗ್ತಾ ಇತ್ತು ನೀರು, ಕುಡಿಯುವ ನೀರಿನ ಪೈಪ್ ಅನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಜವಾನನಿಂದ ಹನ್ನೆರಡು ಕೋಟಿ ವಂಚನೆ ಆಗಿದೆ. ಖಾತೆದಾರ ರೈತರಿಗೆ ಸಿಐಡಿಯಿಂದ ನೋಟಿಸ್ ಕೂಡ ಬಂದಿರುವಂತದ್ದು. ನೋಟಿಸ್ ನೀಡಿದ ಹಿನ್ನೆಲೆ ರೈತರಿಂದ ಪ್ರತಿಭಟನೆ ಆಗಿದೆ. ಬಾಗಲಕೋಟೆ ಅಮೀನಗಡ ಡಿಸಿಸಿ ಬ್ಯಾಂಕ್ ಎದುರು ಇದೀಗ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರೈತರಿಂದ ನೋಟಿಸ್ ನೀಡಿ ವಿಚಾರಣೆ ನಡೆಸುವುದು ಸರಿಯಲ್ಲ. ಪ್ರವೀಣ ಪತ್ರಿ ಎಂಬ ಡಿಸಿಸಿ ಬ್ಯಾಂಕ್ ಜವಾನನಿಂದ ಈ ವಂಚನೆ ಆಗಿರುವಂತದ್ದು. ಮೂರು ವರ್ಷದ ಹಿಂದೆ ಏನು ನಡೆದ ವಂಚನೆ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ರೈತರಿಂದ ನೋಟಿಸ್ ನೀಡೋದು ಯಾಕೆ ಎಂದು ಇದೀಗ ಆಕ್ರೋಶ ಕೂಡ ಹೊರಹಾಕ್ತಾ ಇರುವಂತದ್ದು. ರೈತರಿಗೆ ವಿನಾಕಾರಣ ಕಿರುಕುಳ ನೀಡ್ತಾ ಇದ್ದೀರಾ ಅನ್ನೋ ಆರೋಪ ಇದೀಗ ಎದ್ದು ಕಾಣಿಸ್ತಾ ಇದೆ.
ಆಗಲೇ ಹೇಳದ್ನಪ್ಪ ಈ ಮಾತನ್ನ, ಹೇಳಿದ್ನಿಲ್ಲ? ಹಾಂ ಶಿಷ್ಯ ಹೇಳಿನಿಲ್ಲ ಇವಾಗ ಸರಿ ಅಂತ.
ಹಾನ್ರಿ, ಹೇಳಿದ್ರಲ್ಲ.
ನಿರ್ದೇಶಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೂ?
ಡಿ ಸಿ ಸಿ ಬ್ಯಾಂಕಿನ ಹನ್ನೆರಡು ಕೋಟಿ ಹಗರಣದ ವಿರುದ್ಧ ಇಂದು ಸುಳಿಬಾಯಿ ಮತ್ತು ಅಮೀನಗಡ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ರೈತರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಪ್ರತಿಭಟನೆ ಉದ್ದೇಶ ಇಷ್ಟೇ, ಐದು ವರ್ಷಗಳ ಹಿಂದೆ ಈ ಹಗರಣ ಹೊರಬಿದ್ದಾಗ ಹಲವಾರು ರೈತರಿಗೆ ನೋಟಿಸ್ ಕೊಟ್ಟು ತನಿಖೆ ಕರೆದಾಗ ನಾವೆಲ್ಲರೂ ತನಿಖೆಗೆ ಹೋಗಿ ನಾವು ಯಾವುದೇ ಹಣ ತೆಗೆದುಕೊಂಡಿಲ್ಲ, ನಮ್ನ್ಯಾಕ ನೀವು ತನಿಖೆ ಕರೆದಿರ ಅಂತ ಕೇಳಿದಾಗ, ಇಲ್ಲ ನಮ್ಮ ನೌಕರದಾರರು ಮತ್ತು ಸಿಬ್ಬಂದಿ ಮಾಡಿದ ಅವ್ಯವಹಾರ ಇದು, ಆದರೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ದಾರೆ, ಅದರ ವಿಚಾರವಾಗಿ ಒಮ್ಮೆ ನಿಮಗೆ ಕರಿತೀವಿ, ನಿಜವಾದ ಆ ಹಣವನ್ನು ದೋಚಿದಂಥ ದೋಚಿದಂಥ ಆರೋಪಿಗಳಿಗೆ ಶಿಕ್ಷೆ ಆಗುವುದಕ್ಕಾಗಿ ನೀವು ಸಹಕಾರ ಮಾಡಬೇಕು ಅಂದಾಗ ನಾವು ಒಮ್ಮೆ ಸಹಕರಿಸಿ ತನಿಖೆ ಹೋಗ್ತೀವಿ. ಆದರೆ ಈಗ ಮೇಲಿಂದ ಮೇಲೆ ಶಿವಡಿ ಅಧಿಕಾರಿಗಳು ನಮ್ಮನ್ನು ಕರೆದು ಆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನೀವೇ ಆ ಹಣವನ್ನು ತಿನ್ನುತ್ತೀರಿ, ನಿಮ್ಮಿಂದ ಆ ಹಗರಣ ಆಗಿದೆ, ಅದನ್ನು ಕಟ್ಟಬೇಕಾಗತ್ತಂತ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಅದಕ್ಕಾಗಿ ನಿಜವಾಗಲೂ ಆ ಹಣವನ್ನು ಯಾರೆಂದು ಆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ತಿಳಿದಿದೆ. ಅದಕ್ಕಾಗಿ ಸರ್ಕಾರಕ್ಕೆ ಮತ್ತು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೆ ಮನವಿ ಮಾಡಿಕೊಡ್ತೀವಿ. ಈ ರೈತರ ವಂಚನೆ ಮಾಡಿದ ನೈಜ ಆರೋಪಿಗಳು ಯಾರೆಂದು ನಿಮ್ಗೆ ಗೊತ್ತಿದೆ, ಅವರನ್ನು ತಕ್ಷಣ ಬಂಧಿಸಿ ಅವರ ಮೇಲೆ ಈ ಆರೋಪವನ್ನು ಹಾಕಿ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡು ಈ ರೈತರಿಗೆ ಈ ಆರೋಪದಲ್ಲಿ ಇರಲಾರ್ದಂಥ ಈ ರೈತರನ್ನು ಈ ಆರೋಪದಿಂದ ಮುಕ್ತಗೊಳಿಸಿ ಆರೋಪಿಗಳಿಗೆ ಗಲ್ಲು ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಿಸಬೇಕು, ಈ ರೈತರನ್ನೆಲ್ಲರನ್ನು ಮುಕ್ತ ಮಾಡಬೇಕೆಂದು.
ಮನೆ ಮುಂದಿನ ಕಸವನ್ನ ಕ್ಲಿಯರ್ ಮಾಡದ ಪಂಚಾಯಿತಿಗೆ ಇದೀಗ ಅಲ್ಲಿನ ಸಾರ್ವಜನಿಕರು ರೊಚ್ಚಿಗೆದ್ದು ಪಂಚಾಯಿತಿ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಏನು ಮನೆ ಮುಂದೆ ಆ ಕಸವನ್ನ ಕ್ಲಿಯರ್ ಮಾಡದೇ ಇದ್ದಕ್ಕೆ ಪಂಚಾಯಿತಿಗೆ ಪಂಚಾಯಿತಿ ಮುಂದೆ ಕಸ ಸುರಿದು ಭೂಪ ಏನು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಮನೆ ಮಾಲೀಕ ಪ್ರಕಾಶ್ ಕಾಂಬಾಳೆಯಿಂದ ಈ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಬೆಳಗಾವಿಯ ರಾಯಬಾಗ ತಾಲೂಕಿನ ನಿಡಗುಂದಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ನಿಡಗುಂದಿ ಎರಡನೇ ವಾರ್ಡ್ ನಿವಾಸಿ ಪ್ರಕಾಶ್ ಆ ಇರುವಂತ ಈ ಕೆಲಸವನ್ನ ಮಾಡಿರುವಂತದ್ದು. ಮನೆ ಎದುರಿನ ಕಸ ವಿಲೇವಾರಿ ಮಾಡದೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಏನು ಉಡಾಫಿತನವನ್ನ ತೋರಿಸ್ತಾ ಇದ್ರು. ಇನ್ನ ಮನೆ ಎದುರೇ ಕಸ ತಂದು ಹಾಕಿದ ಮನೆ ಮಾಲೀಕ ಇನ್ನ ಗ್ರಾಮ ಪಂಚಾಯಿತಿಗೆ ಮನೆ ಮುಂದೆ ಇದ್ದಂತ ಕಸವನ್ನ ತೆಗೆದುಕೊಂಡು ಹೋಗಿ ಗ್ರಾಮ ಪಂಚಾಯಿತಿ ಮುಂದೆ ಸುರಿದು ಅವರಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಸಿ ಅಂತ ಇದೀಗ ಸಾರ್ವಜನಿಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಲವು ಬಾರಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗೆ ಮನವಿ ಮಾಡಿದ್ರಂತೆ ಪ್ರಕಾಶ್, ಆದ್ರೂ ಸಹ ಅವರ ಏನು ಬೇಜವಾಬ್ದಾರಿತನಕ್ಕೆ ಇದೀಗ ಕರ ಕಸವನ್ನ ವಿಲೇವಾರಿ ಮಾಡದೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ಇದೀಗ ಗೂಡ್ಸ್ ವಾಹನದಲ್ಲಿ ಆ ಅವರೇ ಕಸವನ್ನ ತಗೊಂಡ್ ಬಂದು ಗ್ರಾಮ ಪಂಚಾಯಿತಿ ಮುಂದೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಣ್ಣ, ಯಾವ ಕಡೆ ಹತ್ತಿರ್ರಿ?
ನಾ ನಮ್ಮ ಪಂಚಾಯತ್ಯಾರಿಗೆ ಏಳು ದಿವಸ ಹೇಳತ್ತೀನಿ ರೀ, ಕೇರ್ ಮಾಡುವರ್ರಿ.
ಹಾಂ ರೀ. ಹಾಂ ರೀ. ಅಣ್ಣ, ಯಾವ ಕಡೆ ಹತ್ತಿರ್ರಿ?
ನಾ ನಮ್ಮ ಪಂಚಾಯತ್ಯಾರಿಗೆ ಏಳು ದಿವಸ ಹೇಳತ್ತೀನಿ ರೀ, ಕೇರ್ ಮಾಡುವರ್ರಿ.
ಹಾಂ ರೀ. ಹಾಂ ರೀ.
ಕೇರ್ ಮಾಡ್ಲಾಗಂತ ನಮ್ಮ ಹುಡುಗರು ಮನೆ ತಕ ಮೂರ್ನಾಲ್ಕು.
ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆಯನ್ನ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿದ ಆಸಾಮಿಗಳು ಇನ್ನ ಈ ನಕಲಿ ಕೊಳವೆ ಬಾವಿನ ಸೃಷ್ಟಿ ಮಾಡಿ ಆ ಮೂರು ಪಾಯಿಂಟ್ ಐದು ಲಕ್ಷ ಅಂದ್ರೆ ಮೂರುವರೆ ಲಕ್ಷ ಬಿಲ್ ಅನ್ನ ಇದೀಗ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಈ ಬಗ್ಗೆ EDENS ಸುದ್ದಿ ವರದಿಯನ್ನ ಬಿತ್ತರಿಸಿತ್ತು. ಇನ್ನ EDENS ವರದಿಯನ್ನ ಮಾಡ್ತಾ ಇದ್ದಂಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ನಕಲಿ ಕೊಳವೆ ಬಾವಿಗೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕೂಡ ಅಳವಡಿಕೆಯನ್ನ ಮಾಡಲಾಗಿತ್ತು. ಇದ್ರ ಬಗ್ಗೆ EDENS ವರದಿಯನ್ನ ಮಾಡಿದ್ದಕ್ಕೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದ್ರ ಬಗ್ಗೆ ಇದೀಗ ಪರಿಶೀಲನೆಯನ್ನ ಸಹ ಮಾಡಿದ್ದಾರೆ.
ಇಲ್ಲ, ಇನ್ಸ್ಟ್ರಕ್ಷನ್ ಪಿಕ್ಚರ್ ಟೂ ಸ್ಟ್ರಾಂಗ್
ರೋಲ್ ಆಗುತ್ತೆ ನೋಡು.
ಅಂತ ಹೇಳ್ಬೋದು. ಬಟ್ ಏರ್ ಶಿಲ್ಟು ಇನ್ನೊಂದು ಬಂದಿದ್ದಕ್ಕೆ ಬರೀ ಕೇಸಿಂಗ್ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ನಾವು ಪೋಟ್ರಸ್ ಎಲ್ಲ ಬಂದ್ಬಿಟ್ಟಿದ್ದಕ್ಕೆ ಕ್ಲೋಸ್ ಮಾಡಿದ್ವಿ, ತೆಗೆದ್ಬಿಟ್ಟಿದ್ದೀವಿ. ಅರ್ಥ ಆಯ್ತಾ? ಶಿಲ್ಟ್ ಬಂದಿತ್ತು ಫುಲ್ ಕ್ಲೋಸ್ ಆಗಿದ್ದಕ್ಕೆ, ಶಿಲ್ಟ್ ಬಂದು ಕ್ಲೋಸ್ ಆಗಿದ್ದಕ್ಕೆ ಇದಿಷ್ಟು ಕ್ಲೋಸ್ ಮಾಡಿ ಏನು ನೀರು ಕಡೆ ತುಂಬ ಕಡಿಮೆ ಬಂದು ಬಿದ್ದಿತ್ತು.
ಒಂದು ಐದು ಆರು ಫೀಟ್
ಮಾರ್ಕ್ ಮಾಡ್ಕೊಳ್ಳಿ ಸರ್.
ಇಲ್ಲಿಗೆ ಬಾ. ಏಳುವರೆ ಫೈಲ್ ನಿಮ್ಗೆ ಕೊಟ್ಟರು ಕೆಲಸ ಆಗಲ್ಲ, ಸುಮ್ಮನೆ ಇಟ್ಕೋತಾರೆ ಅಷ್ಟೇ. ಕೋಡ್ ಆಫ್ ಕಂಡಕ್ಟ್ ಆ ಕಲರ್ ಹೇಳಿದ್ರೆ ಏನಾಗಿದೆ?
ವಾಲ್ಮೀಕಿ ಸಾಹೇಬ್ರೆ, ಡಿಪಾರ್ಟ್ಮೆಂಟ್.
ಹ್ಮ್.
ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು ಪುಟ್ಟಣ್ಣ ಹೆಬ್ಬಣ. ನಮ್ಮದು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ, ತಿಮ್ಮನಾಯಕನಹಳ್ಳಿಯವರು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ತಿಮ್ಮನಾಯಕನಹಳ್ಳಿ ಪ್ರಾಪರಲ್ಲಿ ನಾರಾಯಣ ಸ್ವಾಮಿ ಸನ್ ಆಫ್ ವೆಂಕಟಸ್ವಾಮಿ ಅಂತ ಅನ್ನೋರು ಬೋರು ಗಂಗಾ ಕಲ್ಯಾಣಿಯಲ್ಲಿ ಬೋರ್ ಆಗಿದ್ರು ಸಹ ಬೋರ್ ಆಗದಿರೋ ಬಿಲ್ ಮಾಡವ್ರೆ ಹಾಗೂ ಅದಕ್ಕೆ ಕರೆಂಟ್ ಸಪ್ಲೈ ಮಾಡಿ ಕರೆಂಟು ಎಲ್ಲನೂ ಹಾಕಿದ್ದಾರೆ. ಇದರ ಇದಕ್ಕೆ ಹೊಣೆ ರೈತನಿಗಿಂತ ಹೆಚ್ಚಾಗಿ ಅಧಿಕಾರಿಗಳು ಅಂತ ನಾನು ಹೇಳ್ತೀನಿ. ಅಧಿಕಾರಿಗಳು ಬಂದು ಚೆಕಪ್ ಮಾಡಿ ಇದನ್ನು ಪರಿಶೀಲನೆ ಮಾಡಿ ಬೋರ್ವೆಲ್ಗೆ ಅಮೌಂಟ್ ಕೊಡಬೇಕು ಅಂಥದ್ದು ಅದು ಮಾಡಿಲ್ಲ. ಅದಕ್ಕೆ ಮುಂಚೆ ಬೋರ್ವೆಲ್ಗಳು ಅವ್ರಿಗೂ ಸಹ ಆಗಿದೆ, ಅಂಥದ್ದನ್ನು ಬೋರ್ವೆಲ್ ಕೊಟ್ಟಿದ್ದಾರೆ. ಅದು ಒಂದಿರಲಿ. ಬೋರ್ವೆಲ್ ಕೊಟ್ಟರು ಸಹ ಮತ್ತೆ ಮತ್ತೆ ಬೋರ್ವೆಲ್ ಆಗದಿರೋ ಎಂಟಡಿ ಬೋರ್ವೆಲ್ ಕೇಸಿಂಗ್ ನಿಲ್ಲಿಸಿ ಇದು ಮಾಡಿದರೆ ಅದಕ್ಕೆ ಬಿಲ್ ಮಾಡಿದ್ದಾರೆ, ಅದೊಂದಿದೆ. ಅದಕ್ಕೆ ಅದೇ ಇದರಲ್ಲಿ ಎಮ್ ಡಿ ಡಿ ಎಮ್ ಅವರು ತಕ್ಷಣ ಕರೆಂಟ್ ಇದಕ್ಕೆ ಮಾಡಿ ಕರೆಂಟ್ ಪಾಸ್ ಮಾಡಿಬಿಟ್ಟು ಅದಕ್ಕೆ ಕರೆಂಟ್ ಕೊಡೋಕ್ಕೆ ಎಲ್ಲನೂ ಎಸ್ ಒಗೆ ಫೈಲ್ ಕೊಟ್ಟು ಕರೆಂಟ್ ಹಾಕಿಸ್ಬಿಟ್ಟಿದ್ದಾರೆ. ಇಷ್ಟು ಅರ್ಜೆಂಟು ತುರ್ತಾಗಿ ಮಾಡಬೇಕು ಅಂದರೆ ಇದಕ್ಕೆ ಏನು ಕಾರಣ ಅಂತ ಗೊತ್ತಾ? ಅಧಿಕಾರಿಗಳ ಏನನ್ನ ಇನ್ಫ್ಲೂಯೆನ್ಸ್ ಉಪಯೋಗಿಸಿದಾರಾ, ಇಲ್ಲ ಏನನ್ನ ಬೇರೆ ಸಂಘಟನೆಗಳ ವಿಚಾರವಾಗಿ ಏನನ್ನ ಸಪೋರ್ಟ್ ಮಾಡಿದಾರಾ ಏನಂತ ಗೊತ್ತಾ? ಇಲ್ಲ ಮಧ್ಯವರ್ತಿಗಳಿಂದ ಏನನ್ನ ದುಡ್ಡು ತೆಗೆದುಕೊಂಡು ಕೆಲಸ ಮಾಡೋದ್ರಿಂದ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ಎಲ್ಲ ಡಿ ಸಿ ಅವ್ರಿಗೂ ಇವಾಗ ಇದು ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ಅದೇ ಕಂಪ್ನಿಯವರಿಗೆ ಬಿ ಸಿ ಎಮ್ ಅವ್ರಿಗೂ ಅಪ್ಲಿಕೇಶನ್ ಇದು ಅರ್ಜಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಎ ಡಬ್ಲ್ಯೂ ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ, ಇ ಇ ಡಬಲ್ ಇ ಅವ್ರಿಗೂ ಅರ್ಜಿ ಕೊಟ್ಬಿಟ್ಟು ಬಂದಿದ್ದೀವಿ. ಇದನ್ನು ಪರಿಶೀಲನೆ ಮಾಡಿ ಇದು ಯಾರ್ದು ತಪ್ಪಾಗಿದೆ, ಯಾರು ತಪ್ಪು ಆಗಿದೆ ಅದನ್ನು ಅಮೌಂಟನ್ನು ಎಷ್ಟಿದ್ರೆ ಅದಕ್ಕೆ ಅಷ್ಟು ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬೇಕು ರೈತರದ್ದಾದರೆ, ಈ ಅಧಿಕಾರಿಗಳಾದರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ಸರ್, ಒಂದು ಸರಿ ಆ ಫೈಲ್ ಫೋಟೋ ತಗೊತೀನಿ ಸರ್.
ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು ಪುಟ್ಟಣ್ಣ ಹೆಬ್ಬಣ. ನಮ್ಮದು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ, ತಿಮ್ಮನಾಯಕನಹಳ್ಳಿಯವರು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ತಿಮ್ಮನಾಯಕನಹಳ್ಳಿ ಪ್ರಾಪರಲ್ಲಿ ನಾರಾಯಣ ಸ್ವಾಮಿ ಸನ್ ಆಫ್ ವೆಂಕಟಸ್ವಾಮಿ ಅಂತ ಅನ್ನೋರು ಬೋರು ಗಂಗಾ.
ಹಾಂ ಸರ್, ಜೋರಾಗಿ ಹೇಳಿ.
ನಮಸ್ಕಾರ, ಮಂಜುನಾಥ್ ಅಂತ, ಚಿಕ್ಕಬಳ್ಳಾಪುರ ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷರು. ನಂದು ಪ್ರಾಪರು ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಇದೇ ಗ್ರಾಮದವರು. ಎರಡು ಸಾವಿರದ ಏನು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಇಸ್ವಿಯಲ್ಲಿ ಮಾನ್ಯ ಶಾಸಕರ ಒಂದು ಅಧ್ಯಕ್ಷರ ಒಂದು ಮೇರೆಗೆ ನಮಗೆ ಆದೇಶವನ್ನು ನೀಡಿರ್ತಾರೆ. ಅದರ ಒಂದು ಆದೇಶದ ಮೇರೆಗೆ ನಮಗೆ ಬಿ ಸಿ ಎಂ ದೇವರಾಜರ್ಸ್ ಹಿಂದುಳಿದ ವರ್ಗಗಳ ಕಡೆಯಿಂದ ನಮಗೇನು ಬೋರ್ವೆಲ್ ಕೊಡ್ತಿರ್ತಾರೆ. ಈ ಸಮಯದಲ್ಲಿ ನಾನು ಬೋರ್ವೆಲ್ಲನ್ನು ನಾವು ಅರ್ಜಿ ಸಲ್ಲಿಸಿದಾಗ ಆದೇಶ ಅವರು ಶಾಸಕರ ಒಂದು ಇದರ ಆದಮೇಲೆ ನಮಗೆ ಬೋರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೋರ್ವೆಲ್ ಕೊಡ್ತಿರ್ತಾರೆ. ಆದರೆ ಬೋರ್ವೆಲ್ಲು ಏನು ಒಂದು ಬೋಟ್ರಸ್ಸು ಮತ್ತು ಕೆಲವು ಏನು ಇನ್ನು ಒಳಗಡೆ ಹೋಗೋ ಡೀಪ್ ಹೋಗೋಕ್ಕಾಗ್ದಿಲ್ಲ, ಅದು ಹೋಗಿತ್ತು. ಆದರೆ ಸಾವಿರ ಅಡಿ ತನಕ ಹೋಗಿತ್ತು. ಆದರೆ ಕೆಲವು ಇನ್ನು ಒಳಗಡೆ ಅಂತ ಒಂದು ಏನು ಮರುಳು ಈ ಕಡೆ ಆಜುಬಾಜು ಇರುವಂಥ ಒಂದು ಪಾಪಾಗ್ನಿ ನದಿ ಇದೆ. ಈ ಪಾಪಾಗ್ನಿ ಈ ಪಾಪಾಗ್ನಿ ನದಿಯ ಒಂದು ಅಟ್ಯಾಚ್ ಇರುವಂಥ ಬೋರ್ವೆಲ್ ಆಗಿರುತ್ತೆ. ಈ ಮರಳು ಯಾಕಂದರೆ ತಮಗೂ ಗೊತ್ತು, ದಿಬ್ಬಗಳು ಏನೀಗ ಕೊರಿತಾ ಇರ್ತಾರೆ. ಆ ಕೊರಿದ ಸಂದರ್ಭದಲ್ಲಿ ಈ ದಿಬ್ಬಗಳು ಆಜುಬಾಜು ಇರುವಂಥ ಒಂದು ಏನು ಈ ಮಣ್ಣು ಮಣ್ಣು ಒಂಥರ ಇದಿರುತ್ತೆ, ಸಡಿಲ ಇರುತ್ತೆ. ಆ ಸಡಿಲಾಗಿರೋಂಥ ಮಣ್ಣು ಏನು ಒಂದು ಬೋರ್ವೆಲ್ಲನ್ನು ತೆಗೆದಾದ ಮೇಲೆ ತದನಂತರ ಸುಮಾರು ತಿಂಗಳುಗಳ ಮೇಲೆ ಅದು ಕಾರಣಾಂತರ ಕೆಲವು ತಿಂಗಳುಗಳು ತಿಂಗಳು ವರ್ಷಗಳು ಆದ ಮೇಲೆ ಅದು ಮುಚ್ಕೊಂಡಿರ್ತಾರೆ. ಆದರೆ ಕೇಸಿಂಗ್ ಎಷ್ಟಿದೆಯೋ, ಕೇಸಿಂಗ್ ಜಾಸ್ತಿ ಡೀಪ್ ಇಳಿದಿಲ್ಲ, ಕೇಸಿಂಗ್ ಎಷ್ಟಿದೆಯೋ ಅಷ್ಟು ಮಾತ್ರ ಇದು ಇದಿರುತ್ತೆ. ಹಿಂದೆ ಏನು ಒಳಗಡೆ ಏನು ಡೀಪ್ ಹೋಗಿದೆಯೋ ಫುಲ್ಲು ಏನು ತುಂಬ ಫ್ರೀಡಮ್ ಮರಳಿರೋದ್ರಿಂದ ಪಾಪಾಗ್ನಿಗೆ ಅಟ್ಯಾಚ್ ಆಗಿರೋದ್ರಿಂದ ಎಲ್ಲ ಮುಚ್ಕೊಂಡಿದೆ. ಆದರೆ ಏನೀಗ ನನಗೆ ಈ ಬೋರ್ವೆಲ್ಲು ನಾನು ತುಂಬ ನೊಂದೆ. ಯಾಕಂದರೆ ಈ ಬೋರಿಂಗ್ ಆಗೋಯ್ತಲ್ಲ, ನೀರು ಬರಲಿಲ್ಲ, ಸುಮಾರು ಸಮಸ್ಯೆ ಆಯಿತು. ನಾನೀಗ ಇದೇ ತೋಟದಲ್ಲಿ ಏನು ಗೋಡಂಬಿ ಗಿಡವನ್ನು ಮತ್ತು ಬೆಳೆಗಳು ಬೆಳೀತಾ ಇದ್ದೀವಿ, ಹಿಂಗಾಗೋಯ್ತಲ್ಲಂತೆ ನಾನು ಬೆಸ್ಕಾಂ ನಮ್ಮ ಅಧಿಕಾರಿಗಳ ಒಂದು ರಿಕ್ವೆಸ್ಟ್ ಮಾಡೋ ಅಧಿಕಾರಿಗಳ ಮುಖಾಂತರ ಇವ್ರಿಗೆ ನಮ್ಮ ಎ ಡಬ್ಲ್ಯೂಗೆ ಸರಿಸಿದಾಗ ಅವರು ಏನು ನೆಕ್ಸ್ಟು ಇದು ಹಿಂಗಾಗೋದಕ್ಕಂತ ತತ್ಕ್ಷಣ ನಾನು ಬೋರ್ಗಳ ಪಾಯಿಂಟ್ ಕೂಡ ಮಾಡಿಸಿದ್ದೀನಿ. ಪಾಯಿಂಟ್ ಮಾಡಿಸಿ ಇವನು ಕಾರಣ ಮಳೆ ಬಿತ್ತು.
ಏನಿಲ್ಲ ಸರ್, ಇದು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಕೊಳವೆ ಬಾವಿ ಮಂಜೂರಾಗಿತ್ತು.
ಹ್ಞೂ
ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿನ ಆಯ್ಕೆ ಸಮಿತಿಯಲ್ಲಿ ಮಂಜೂರಾಗಿತ್ತು.
ಯಾರಿಗಾಗಿತ್ತು ಸರ್?
ನಾರಾಯಣ ಸ್ವಾಮಿ ಬಿನ್ ವೆಂಕಟಸ್ವಾಮಿ ಅಂತ ಹೇಳ್ಬಿಟ್ಟು ತಿಮ್ಮನಾಯಕ್ ತಿಮ್ಮನಾಯಕನಹಳ್ಳಿ, ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಇನ್ನೂರ ಎಂಬತ್ತೆರಡು ಸರ್ವೆ ನಂಬರಲ್ಲಿ ಒಂದು ಕೊಳವೆ ಬಾವಿ ಮಂಜೂರಾಗಿತ್ತು.
ಯಾವ ಊರಿನವರು? ಹಾಂ, ಗ್ರಾಮ ಯಾವ ಒಂದು ಸರ್ವೆ ನಂಬರ್ ಸರ್? ಓಕೆ,
ಆ ಸಂದರ್ಭದಲ್ಲಿದ್ದಂಥ ಜಿಲ್ಲಾ ವ್ಯವಸ್ಥಾಪಕರು ಇದನ್ನು ಡ್ರಿಲ್ ಮಾಡಿಸಿ ಬಿಲ್ ಕೂಡ ಪಾಸಾಗಿರುತ್ತೆ. ಆ ಪಾಸಾಗಿರ್ತಕ್ಕಂಥ ಬಿಲ್ಲನ್ನು ಇಟ್ಕೊಂಡು ನಾವು ಬೆಸ್ಕಾಮನ್ನು ಮಾಡಿಕೊಟ್ಟಿದ್ದೇವೆ. ಇಲ್ಲಿ ತುರ್ತು ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಡ್ರಿಲ್ಲಿಂಗ್ ಆಗದೇ ಇರುವಂಥ ಒಂದು ಸಂದರ್ಭ ನಾವು ಕಾಣ್ತಾ ಇದ್ದೇವೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಒಂದು ಕೊಳವೆ ಬಾವಿ ತೃಪ್ತಿಕರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಬೆಸ್ಕಾಮನ್ನು ತಡೆ ಹಿಡಿಯೋದಕ್ಕೆ ಲೆಟರನ್ನು ಹಾಕ್ತೇನೆ.
ರದ್ದು ಮಾಡ್ತಾ ಇದ್ದೀರಿ ಸರ್.
ಹೌದು ಸರ್.
ಸರಿ, ಇದ್ರ ಮೇಲೆ ಎಷ್ಟು ಸರ್ಕಾರದ ಅನುದಾನ ಖರ್ಚಾಗಿದೆ ಸರ್?
ಇದು ಒಟ್ಟು ಮೂರುವರೆ ಲಕ್ಷ ಸಹಾಯಧನದ ಒಂದು ಯೋಜನೆ ಸರ್, ಗಂಗಾ ಕಲ್ಯಾಣ ಯೋಜನೆ.
ಓಕೆ,
ಇದರಲ್ಲಿ ಇವರಿಗೆ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ಇಲ್ಲಿ ಬಿಲ್ ತೋರಿಸ್ತಾ ಇದೆ. ಏನಿಲ್ಲ ಸರ್, ಇದು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಕೊಳವೆ ಬಾವಿ ಮಂಜೂರಾಗಿತ್ತು.
ಹ್ಞೂ
ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿನ ಆಯ್ಕೆ ಸಮಿತಿಯಲ್ಲಿ ಮಂಜೂರಾಗಿತ್ತು.
ಯಾರಿಗಾಗಿತ್ತು ಸರ್?
ನಾರಾಯಣ ಸ್ವಾಮಿ ಬಿನ್ ವೆಂಕಟಸ್ವಾಮಿ ಅಂತ ಹೇಳ್ಬಿಟ್ಟು ತಿಮ್ಮನಾಯಕ್ ತಿಮ್ಮನಾಯಕನಹಳ್ಳಿ, ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಇನ್ನೂರ ಎಂಬತ್ತೆರಡು ಸರ್ವೆ.
ಯಾವ ಊರಿನವರು? ಹಾಂ, ಗ್ರಾಮ ಯಾವ ಒಂದು ಸರ್ವೆ ನಂಬರ್ ಸರ್?
ಮಾಜಿ ಸಚಿವ ಶಿವರಾಮ್ ಹೆಬ್ಬಾರ್ ಒಡೆತನದ ಹೋಟೆಲ್ನಲ್ಲಿ ಅಪ್ರಾಪ್ತ ಬಾಲಕನ ಬಳಕೆ ಆಗ್ತಿದೆ. ಹೋಟೆಲ್ ಕೆಲಸಕ್ಕೆ ಅಪ್ರಾಪ್ತ ಬಾಲಕರ ಬಳಕೆ ಆಗಿರುವಂತದ್ದು ಏನು ಅತಿಥಿ ಉಡುಪಿ ಹೋಟೆಲ್ನಲ್ಲಿ ಅಪ್ರಾಪ್ತನ ಬಳಕೆ ಆಗಿದೆ. ಸೆಕ್ಯೂರಿಟಿ ಕೆಲಸಕ್ಕೆ ಹದಿನಾರು ವರ್ಷದ ಹುಡುಗನ ಇದೀಗ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಇನ್ನ ಈ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಗಪ್ಚುಪ್ ಆಗಿರುವಂತದ್ದು. ಇನ್ನು ಹತ್ತು ಸಾವಿರ ರೂಪಾಯಿಗೆ ಕೆಲಸಕ್ಕೆ ಸೇರಿಸ್ಕೊಂಡಿರುವ ಘಟನೆ ಇದೀಗ ನಡೆದಿರುವಂತದ್ದು. ಹುಬ್ಬಳ್ಳಿಯಲ್ಲಿ ಏನು ಹದಿನಾರು ವರ್ಷದ ಬಾಲಕನನ್ನ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ಅತಿಥಿ ಉಡುಪಿ ಹೋಟೆಲ್ನಲ್ಲಿ ಹದಿನಾರು ವರ್ಷದ ಬಾಲಕನನ್ನ ಹತ್ತು ಸಾವಿರ ರೂಪಾಯಿಗೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಏನು ಗಪ್ಚುಪ್ ಆಗಿರುವಂತದ್ದು.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.